ಅಯ್ಯೋ, ನನ್ನವರು ಅಂತ ಈ ಊರಲ್ಲಿ ಯಾರೂ ಇಲ್ವಲ್ಲಪ್ಪ, ನನ್ ಕಷ್ಟ ಕೇಳೋರು ಯಾರೂ ಇಲ್ವಲ್ಲ ಸಿಂಬಲ್ಲಿಂಗನೇ.
ಉಗಿರಿ ಮೊಕ್ಕೆ, ನಿನ್ನಂತವ್ರಿಗೆ ಕಾಡಲ್ಲಿ ಮದುವೆ ಮಾಡ್ದೆ ಇನ್ನೇನ್ ನರಸಪ್ಪನ್ ಚೌಟ್ರಿಲೆ ಮದುವೆ ಮಾಡ್ತಾರೆ.
ದಣಿ ಒಂದ್ ಮಾತು, ಈ ಮದುವೆ ಗಂಡು ವ್ಯವಸ್ಥೆಲಿ ಜಬರ್ದಸ್ತಾಗಿ ಕಾಣ್ತಿದ್ದೀರಿ ನೋಡಿ. ಸುಮ್ನೆ ಒಂದ್ ಮಾತು ಕೇಳ್ತೀನಿ, 450 ಅಡಿ ಬೋರಿಂದ ನೀರ್ ಬರುವುದಿಲ್ಲ ನೀರ್ ಬರುವುದಿಲ್ಲ ಅಂತಿದ್ರಿ ಅಲ್ಲ, ಇದು ಹೆಂಗಾಯ್ತು ಬುದ್ಧಿ?
ಲೇ ತೀಟೆ, ನಿನ್ಗೆ ಹುಷಾರಿಲ್ಲ ಅಂದ್ರೆ ಎಲ್ಲಿಗೆ ಹೋಯ್ತೀಯಾ ಜ್ವರ ಬಂದ್ರೆ?
ಮೆಡಿಕಲ್ ಸ್ಟೋರ್ಗೆ ಹೋಗಿ ಮಾತ್ರೆ ತಗತೀನಿ ಬುದ್ಧಿ.
ನಾನು ಹಂಗೆ ಕಳ್ಳ, ಮೆಡಿಕಲ್ಗೆ ಹೋಗಿ ಡಬ್ಬಲ್ ಪವರ್ ಮಾತ್ರ ತಕೊಂಡು ಎಕ್ಸ್ಟ್ರಾ ತಿಂದು ಹಿಂಗಾಗೋಯ್ತು ಕಣ್ಲ.
ದಣಿ ಬನ್ನಿ, ಜನ ಎಲ್ಲ ಎದ್ದೋಗ್ತಾ ಇದ್ದಾರೆ, ಬೇಗ ಮದ್ವೆ ಆಗೋಣ.
ಅಯ್ಯೋ ಅಯ್ಯೋ, ಸುಮ್ನಿರು ಕೆಂಪಕ್ಕ, ನಮ್ ದಣಿಯವ್ರದ್ದು ಮೇಲಿನ ಕೆಳಗಂಟ ಗಡ ಗಡ ಅಂತ ನಡಕ್ತಾ ಇದೆ, ನಿನ್ಗೊಂಥರ ಆತ್ರ.
ಅವ್ರದ್ದು ಯಾವಾಗ್ಲೂ ಹಂಗೇನೆ, ಬಿಲ್ಡಿಂಗ್ ಸ್ಟ್ರಾಂಗು, ಬೇಸ್ ಮಟ್ಟನೇ ವೀಕು.
ಕೆಂಪಕ್ಕ, ಹಿಂಗಾತ್ರ ಕೊಟ್ಟು ಆಂಜನೇಯನ್ ಥರ ಆಡೋದಕ್ಕೆ ಗೌರಿ ಹೆಂಗಿದ್ದಿದ್ದು ಏಕಂ ಗಣಪತಿ ತರ ಆಗಿರೋದು.
ಚುಮ್ಮಿರಮ್ಮ, ನೀ ಬೇಜಾರ್ ಮಾಡ್ಕೋಬೇಡ, ಚುಮ್ಮಿರಮ್ಮ.
ಕೆಂಪಕ್ಕ,
ನನ್ ಕೇಳ್ಬೇಕು.
ಹೊಟ್ಟೆ ಇಷ್ಟು ಒಪ್ಪಾದಲ್ಲ, ಗಂಡು ಹೆಣ್ಣಕ್ಕ?
ಹಾ, ಅದನ್ನ ನನ್ನೇನ್ ಕೇಳ್ತೀರಾ, ಅವ್ರ ಅಪ್ಪನ್ ಕೇಳಿ.
ಹೇಳಿ ದಣಿ, ಕೆಂಪಕ್ ಹೊಟ್ಟೆ ಒಳಗಿರೋದು ಗಂಡು ಹೆಣ್ಣು ಅಂತ ಹೇಳಿ.
ಅಯ್ಯೋ ನನ್ನ ಮಗನೇ, ಅವಳು ಹೊಟ್ಟಲಿರೋ ಹುಟ್ಟಿಗೆ ಕಾರಣ ನಾನೇ ಅಲ್ಲ ಅಂಥದ್ರಲ್ಲಿ ಹೆಣ್ಣು ಗಂಡು ಹೆಣ್ಣು ಗಂಡು ಅಂತ ಕೇಳಿದ್ರೆ ನಾನು ಹೆಂಗ್ಲ ಹೇಳ್ದೆ? ಅಲ್ಲ, ಇಂಥ ಅಲ್ಕ ಕೆಲ್ಸನ ನಾನು ಅಮರು ಎಲ್ಲ ಬೇಚಾನ್ ಮಾಡಿದ್ದು, ಅಲ್ಲೆಲ್ಲೂ ತಗ್ಲಾಕಳ್ಳೇ ಇಲ್ಲ, ಇಲ್ಲಿ ಬಂದು ತಗ್ಲಾಕಬಿಟ್ವಲ್ಲ. ಏನ್ ಗ್ರಾಚಾರ ಬಂತ್ಲಾ?
ಹೌದಾ ದಣಿ? ಹಾಗಾದ್ರೆ ನನ್ನಂತ ಹೆಣ್ಮಕ್ಳನ್ನ ಬಹಳ ಜನ ನೋಡಿದೀರ ಅಂದಂಗಾಯ್ತು.
ಅಯ್ಯೋ ಕೆಂಪಕ್ಕ, ಇವರು ಮಾಡಿರೋದು ಅಂತಿಂತ ಕೃತ್ಯ ಅಲ್ಲ.
ಆ ಆ
ಇವನು ಅಮರು ಸೇರ್ಕೊಂಡು ಎಷ್ಟೆಷ್ಟು ಮನೆ ಹಾಳು ಮಾಡವ್ರೆ, ಎಷ್ಟೆಷ್ಟು ಹುಡುಗಿ ಹಾಳು ಮಾಡವ್ರೆ, ಅವ್ರಿಗೆ ಗೊತ್ತು.
ಆ ಓ ಈ ಆ ಆ ಆ ಆ
ಅಷ್ಟೇ ಅಲ್ಲ ಕೆಂಪಕ್ಕ, ಈ ಮನೆ ಆಳ್ ಮಗ ನಮ್ಮೂರೊಳಗೆ ಎಷ್ಟು ಮನೆ ಮುಳುಗಿಸವನೆ, ಎಷ್ಟು ಒತ್ತುವರಿ ಮಾಡ್ಕೊಂಡು ನುಂಗಿ ನೀರ್ ಕುಡ್ದವನೆ ಗೊತ್ತಕ್ಕ?
ಆ ಓಹೋ, ಹಿಂಗೆಲ್ಲ ದಣಿ, ಈ ತರ ಎಲ್ಲ ಅವತಾರ ಆಡಿದೀರ ನೀವು?
ಅಯ್ಯೋ, ಈ ನನ್ನ ಮಕ್ಳು ಹೇಳ್ತಾ ಇರೋದು ಸುಳ್ಳು ಕೆಂಪಿ, ಸುಳ್ಳು.
ಹೌದಾ?
ದಣಿ ಸುಮ್ನೆ ಒಪ್ಕೊಳ್ಳಿ ದಣಿ, ನಿಮ್ ಕಷ್ಟ ಆದ್ರೆ, ಇಲ್ಲ ಅಂದ್ರೆ ಕೆಂಪಕ್ಕ ನಿಮ್ಮನ್ನ ಮದ್ವೆ ಆಗೋದಿಲ್ಲ. ಸುಮ್ನೆ ಒಪ್ಕೊಳ್ಳಿ.
ಒಪ್ಕೊಳ್ಳಿ ದಣಿ, ಒಪ್ಕೊಳ್ಳಿ.
ಹ್ಞೂ, ನನ್ನ ಮಕ್ಕಳ ಬನ್ನಿ ಒಪ್ಕೊಳ್ಳಿ ಒಪ್ಕೊಳ್ಳಿ ಅಂತ ಒಪ್ಪಿಸ್ಬಿಟ್ಟು ನನ್ನ ಜೈಲಿಗೆ ಸೇರಿಸಿ ಕಂಬಿ ಎಣಿಸ್ಬೇಕು ಅಂತ ಮಾಡಿದಾರ. ಆಗಲ್ಲ ಕಳ.
ಹೋಗಿರಿ ಕ್ಯಾಕರ್ಸಿ ಒಪ್ಕೊಳ್ಳಿ ಅಂದ್ರೆ ಸುಮ್ನೆ ಒಪ್ಕೋಬೇಕು. ಇಲ್ಲ ನೀವು ಕೆಟ್ಟೋರು ಅಂತ ಗೊತ್ತಾದ್ರೆ ಕೆಂಪಕ್ಕ ನಿಮ್ಮನ್ನ ಮದ್ವೆ ಆಗೋದಿಲ್ಲ.
ಹಂಗ
ಹ್ಞೂ
ನೋಡಮ್ಮಿ ಕೆಂಪಿ,
ಹಾ
ನಾನು ಬಹಳ ಕೆಟ್ಟವನು, ಮೋಸಗಾರ.
ಹಾ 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 ಹಾ
ನನಗಿಂತ ಅಮರ್ 10 ಪಟ್ಟಾದ್ರೆ ಮಾದೇಶ 100 ಪಟ್ಟು.
ಹಾ
ಅಮರು ಮಾದೇಶ ನಾನು ಬೇಜಾನ್ ಮಾಡಿವಿ, ಅಲ್ಲೆಲ್ಲೂ ತಗ್ಲಾಕಳ್ಳೇ ಇಲ್ಲ.
ಹಾ ಹಾ ಹಾ
ಅಲ್ಲ, ದೇವು ಕೊಲೆ ಮಾಡಿದವನು ಮಾದೇಶ, ಅದಕ್ಕೆ ಸುಳ್ಳು ಸಾಕ್ಷಿ ಹೇಳ್ದವನೇ ನಾನು.
ಹಾ ಹಾ ಹೌದಾ ದಣಿ?
ಹ್ಞೂ,
ಇಷ್ಟೊಂದು ಕಂತ್ರಿನ ನೀವು?
ಅಯ್ಯೋ
ದಣಿ, ನೀವೇನೇ ಕಂತ್ರಿ ಆದ್ರೂ ನಾನು ನಿಮ್ಮನ್ನೇ ಮದುವೆ ಆಗೋದು.
ಅಯ್ಯೋ ಇವಳು ಅವನ್ ನಾನೇನೇ ಹೇಳಿದ್ರು ನಿನ್ನೇ ಮದುವೆ ಆಯ್ತೀನಿ ಅಂತಾಳಲ್ಲಪ್ಪ. ಹೆಂಗ
ದಣಿ, ಅದೇ ದಣಿ ನಮ್ ಕೆಂಪಕ್ಕನ ಸ್ಪೆಷಾಲಿಟಿ. ಕೆಂಪಕ್ಕ ಬಾ, ಶೃಂಗಾರ ಬಂಗಾರ ಮಾಡ್ಕೊಂಡು ಬರುಮ.
ಆ ಆ ಆ ಮದುವೆಗೆ ರೆಡಿಯಾಗಿ. ಆ ಆ ಬಾ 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 ಬಾ.
ಆ ಬರುಮ ಬಕ್ಕ. ಲೋ
ಇದೇನ್ರಲ್ಲ ಗಾಚಾರ ಬಂತು?
ಕಾಡು ಕಳ್ಳ, ಈ ಸಾವುಕಾರನ್ನ ಹುಷಾರಾಗಿ ನೋಡ್ಕೋ. ಕೆಂಪಕ್ಕನ್ನ ಶೃಂಗಾರ ಬಂಗಾರ ಮಾಡ್ಕೊಂಡು ಕರ್ಕ ಬರ್ತೀನಿ.
ಆಯ್ತು, ಬೇಗ ಕರ್ಕಂಬಲ.
ಏ ಇದೇನ್ರಲ್ಲ ಕತೆ, ನಿಮ್ಮ ಅಜ್ಜಿ ಹೊಟ್ಟೆ ಕಡಿಯವ್ರ?
ಅಳ್ಬೇಡಿ ದಣಿ, ಸುಮ್ ನಡೀರಿ. ಫಸ್ಟು ಮದ್ವೆ ಮಾಡ್ಕಳೆ, ಆಮೇಲೆ ಮುಂದಕ್ಕೆ ನೋಡ್ಕಳೆ. ಲೋ ಪುಕ್ಸಟೆ, ಕರ್ಕಬಲ ಅಕ್ಕನ.
ಬಾರೆ ಬಾರೆ ಕಲ್ಯಾಣ ಮಂಟಪಕ್ಕೆ ಬಾ, ನಮಗೆ ಬಂದಾಗಿತ್ತ
ಲೋ ಇದೇನ್ರಲ್ಲ, ಇವಳು ಹೊಟ್ಟೆ ಇತ್ತಿಂದ ಹೋಗುವಾಗ ಒಳ್ಳೆ ಗಣಪತಿ ಇದ್ದಂಗಿತ್ತು, ಈಗೆಲ್ಲ ಆಗ್ಬಿಟ್ಟದಲ್ರಲ್ಲ.
ದಣಿ. ಹೋಗೋ ಟೈಮಲ್ಲಿ ಜಾರ್ಬಿಟ್ಟು ಡಿಲಿವರಿ ಆಗೋಯ್ತು ದಣಿ. ಅದು ಅವಳಿ ಜೋಳಿ ಟೇಟು ಹೆಂಗೆ ನಿನ್ನಂಗೆ ಆಯ್ತು ದಣಿ.
ನಿಮಗೆ ಕರ್ರಗವೆ.
ಓದಣಿ, ಎರಡು ಗಂಡ್ ಮಕ್ಳ ಹೊಡೆದ್ರಿ ಚಾನ್ಸು.
ದಣಿ ತಗೊಳ್ಳಿ ದಣಿ, ಕಟ್ಟಿ ತಾಳಿನಾ.
ಏಯ್ ಕಟ್ಟುದಿಲ್ಲ ಕಣ್ರಿಲ್ಲ, ಇದೆಲ್ಲ ಮೋಸ, ಕಟ್ಟೋದಿಲ್ಲ ಕಣ್ರಿಲ್ಲ.
ದಣೆ ತಾಳಿ ಕಟ್ತಿರೋ police station, ladies sub inspector, ಖಾರ ಪುಡಿ, ಒಣಮೆಣಸಿನಕಾಯಿ.
ಅಯ್ಯಯ್ಯಪ್ಪ, ಕಟ್ತೀನಿ ಕರ್ಲ, ಕಟ್ತೀನಿ ಕಟ್ತೀನಿ ಕರ್ಲ.
ಲೋ ಪುಕ್ಸಟ್ಟೆ, ಆಡಿಯೋ ವಿಡಿಯೋ ಎಲ್ಲ ಮಾಡ್ಕಲ್ಲ, ನಮ್ಮೂರವರು ಹೊಸುಂಡಿಗೆ ಎಲ್ಲ ಬಿಟ್ಬಿಡು.
ಓ ಲೋ ಲೋ ಮಾಡಿ
ನಿನ್ ಹತ್ರ ತಾಳಿ ಕಟ್ಟಿಸ್ಕೊಂಡು ನಿನ್ ಜೊತೆ ಸಂಸಾರ ಮಾಡೋದಕ್ಕೆ ನನ್ನೇನು ನಿನ್ ಮನೆ ಕೆಲಸ ಮಾಡೋ ಆಳು ಅಂತ ತಿಳ್ಕೊಂಡಿದ್ಯಾ? ಲೇ ಬಂಗಾರಪ್ಪ, ಅನ್ಯಾಯವಾಗಿ ನನ್ನ ಗಂಡನ ಸಾವಿಗೆ ಕಾರಣರಾದ್ರಲ್ಲ ಆ ಇನ್ಸ್ಪೆಕ್ಟರ್ ವಿಕ್ರಮ್, ಅವನ್ ಹೆಂಡತಿ ಶಾಂಭವಿ ನಾನು.
ಹಾ, ಅಯ್ಯೋ ಶಿವನೇ ಶಂಭುಲಿಂಗ, ಇದೇನಿಲ್ಲ ಕತೆ.
ದಣೆ ಕತಿಯಲ್ಲ ದಣೆ, ಇದೆಲ್ಲ ವ್ಯತೆ ವ್ಯತೆ.
ದಣಿ
ಅಲ್ಲ
ಮೇಡಮು ಆಗ್ಲೇ ಹೇಳಿದ್ರು, ನಿಮ್ಮಂತ ಮನೆಯಾಳ್ ನನ್ನ ಮಕ್ಳಿಗೆ ಸರಿಯಾಗಿ ಪಾಠ ಕಲಿಸ್ಬೇಕು ಅಂತ ನಾನು ಮೇಡಮ್ ಸೇರ್ಕೊಂಡು ಆಡಿದ ನಾಟಕ ಇದು.
ಲೇ, ಅದ್ ಹೆಂಗಿರ್ಲ ಅರೆಸ್ಟ್ ಮಾಡ್ಬಿಟ್ಟಾರೆ, ಅದಕ್ಕೆ ಸಾಕ್ಷಿ ಆಧಾರ ಬೇಡವಲ್ಲ.
ದಣಿ
ಹೋಗಿರಿ ಕ್ಯಾಕರ್ಸಿ ಮೊಕ್ಕೆ, ಈಗ ತಾನೇ ನಿಮ್ ಬಾಯಿಂದ ಗುಣಗಾನನ ಎಲ್ಲ ಹೇಳಿಲ್ವ ನೀವೇ? ನಮ್ ಪುಕ್ಸಟ್ಟೆ ಆಡಿಯೋ ವಿಡಿಯೋ ಆಡಿಯೋ ಎಲ್ಲ ಮಾಡ್ಬಿಟ್ಟು ಫೇಸ್ಬುಕ್ ಲೈವ್ಗೆ ಎಲ್ಲ ಬಿಟ್ಬಿಟ್ಟು ದಣಿ.
ಅಯ್ಯೋ ನನ್ನ ಮಕ್ಕಳ, ನನ್ನ ಮನೆ ಅನ್ನ ತಿಂದು ನನಗೆ ಬಗ್ನಿ ಗುಂಟೆ ಇಟ್ಬಿಟ್ರಲ್ಲೋ. ಅಯ್ಯೋ ನನ್ನ 116 ಎಕರೆ ತೆಂಗಿನ ತೋಟ, ನನ್ನ ಬೋರ್ವೆಲ್ ಕತೆ ಹೆಂಗಿರ್ಲ.
ದಣಿ ನಿಂದು 101 ಎಕರೆ ತೆಂಗಿನ ತೋಟ, ನಿನ್ನಂತ ಬೋರ್ವೆಲ ಸರ್ಕಾರದವ್ರು ಹಾಕೊಂಡು ಸೀಲ್ ಹೊಡೆದು ಸೀಸ್ ಮಾಡ್ತಾರೆ. ಬನ್ನಿ ದಣಿ. ಬಂಗಾರಪ್ಪಂಗೆ ಬಂಗಾರಪ್ಪಂಗೆ
ಜೈವಾಗಲಿ ಜೈವಾಗಲಿ,
ಅಯ್ಯೋ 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 ಅಯ್ಯೋ, ಅಲ್ಕ ನನ್ನ
ಬಂಗಾರಪ್ಪಂಗೆ.
ಜೈಲ್ಗೋಲಿ.
ಮಕ್ಕಳ ಮುಚ್ಕೊಂಡು ನಿಂತ್ಕೊಂಡ್ರ ಏನ್ ಕಿರ್ಚ್ಕತಾವ್ರ ನನ್ನ ಮಕ್ಕಳು.
ಏ ಏನ್ ನೋಡ್ತಾ ಇದ್ದೀರಾ? ಇವನ್ ಸಾವು ಇವನಿಗೆ ಹತ್ರ ಆಗ್ತಾ ಇದೆ ಅಂತ ಕಾಣುತ್ತೆ, ಅದಕ್ಕೆ ಇಷ್ಟೆಲ್ಲ ಹಾರಾಡ್ತಾ ಇದ್ದಾನೆ. ಎಳ್ಕೊಂಬನ್ನಿ ಇವನ್ನ.
ಲವ್.
ತಮ್ಮ ಅಂದ್ರೆ.